ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ದೇವತೆಗಳು ಪರಾಜಿತರಾದ ಮೇಲೆ ಅಶರೀರವಾಣಿಯನ್ನು ಕೇಳಿ ಇಂದ್ರನು ಹಿಂತಿರುಗಿದುದು. ಪಲಾಯನ ಮಾಡುತ್ತಿದ್ದ ಮಯನನ್ನು ಕೃಷ್ಣನು ಕೊಲ್ಲುವುದಕ್ಕಿರಲು ಆತನು ಅರ್ಜುನನ ಮರೆಹೊಕ್ಕು ಅಭಯವನ್ನು ಪಡೆದುದು. ಖಾಂಡವ ವನವೆಲ್ಲ ದಗ್ಧವಾದರೂ ಅಶ್ವಸೇನಾದಿಗಳು ದಗ್ಧರಾಗದಿದ್ದುದು ಎಂಬ ಇನ್ನೂರ ಐವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಆದಿಪರ್ವದ ಇನ್ನೊಂದು ಉಪಪರ್ವವಾದ ಮಯದರ್ಶನ ಪರ್ವವು ಪ್ರಾರಂಭವಾಗುತ್ತಿದೆ. ಖಾಂಡವ ವನದಲ್ಲಿ ವಾಸ ಮಾಡುತ್ತಿದ್ದ ಹಲವು ಮಂದಿ ಅಸುರರು, ರಾಕ್ಷಸರು, ನಾಗರು, ಚಿರತೆ, ಕರಡಿ, ಕಾಡು ಮನುಷ್ಯರು, ಮದದಾನೆಗಳು, ಹುಲಿಗಳು, ಸಿಂಹಗಳು, ಜಿಂಕೆಗಳು, ಎಮ್ಮೆಗಳು, ಪಕ್ಷಿಗಳು ಮೊದಲಾದ ಅನೇಕ ಮೃಗ ಜಾತಿಗಳು, ಇತರ ಭೂತ ಜಾತಿಗಳು ಆ ಪರ್ವತ ಶಿಖರವು ಬೀಳುತ್ತಿರುವುದನ್ನು ನೋಡಿ ಭಯಪಟ್ಟು ದಿಗ್ಭ್ರಮೆ ಹಿಡಿದು ದಿಕ್ಕಾಪಾಲಾಗಿ ಓಡುವುದಕ್ಕೆ ಪ್ರಾರಂಭಿಸಿದವು. ಎಲ್ಲಿ ಹೋದರೂ ಅಲ್ಲಿ ಆಯುಧಪಾಣಿಗಳಾಗಿ ನಿಂತಿದ್ದ ಕೃಷ್ಣಾರ್ಜುನರನ್ನು ನೋಡಿ ಅವುಗಳ ಭಯವು ಮತ್ತಷ್ಟು ಹೆಚ್ಚಿತು. ಸುತ್ತಲೂ ಉರಿಯುತ್ತಿರುವ ಆ ಮಹಾವನವನ್ನು ಆಯುಧಧಾರಿಯಾಗಿದ್ದ ಕೃಷ್ಣನನ್ನು ನೋಡಿ ಆ ದುಷ್ಟ ಮೃಗಗಳು ಆರ್ತ ಧ್ವನಿಯಿಂದ ಅರಚಿಕೊಂಡವು. ಆ ಭಯಂಕರ ಧ್ವನಿಯಿಂದಲೂ ಅಗ್ನಿಯ ಛಟ ಛಟ ಧ್ವನಿಯಿಂದಲೂ ಆಕಾಶ ಪ್ರದೇಶವೆಲ್ಲವೂ ಪ್ರಳಯ ಕಾಲಕ್ಕೆ ಸಮಾನವಾಗಿದ್ದಿತು. ಆಗ ಮಹಾಬಾಹುವಾದ ಕೃಷ್ಣನು ತನ್ನ ಸಹಜ ತೇಜಸ್ಸಿನಿಂದ ಧಗಧಗನೆ ಉರಿಯುತ್ತಿದ್ದ ತನ್ನ ಮಹಾಚಕ್ರವನ್ನು ಪ್ರಯೋಗಿಸಿದನು. ಅಸುರರು, ಪಿಶಾಚಿಗಳು ಮುಂತಾದ ಕ್ಷುದ್ರ ಜಾತಿಯ ಮೃಗಗಳೆಲ್ಲವೂ ಭಯಪಟ್ಟು ನೂರಾರು ಶಕಲಗಳಾಗಿ ಅಗ್ನಿಮುಖದಲ್ಲಿ ಬಿದ್ದು ಕ್ಷಣ ಮಾತ್ರದಲ್ಲಿ ಬೂದಿಯಾದವು. ಕೃಷ್ಣನ ಚಕ್ರದಿಂದ ಭೇದಿಸಲ್ಪಟ್ಟ ಆ ಅಸುರ ಶರೀರಗಳೆಲ್ಲವೂ ಮೇದು, ಮಾಂಸ, ರಕ್ತಗಳಿಂದ ನೆನೆದು ಸಂಧ್ಯಾಕಾಲದ ರಕ್ತ ಮೇಘದಂತೆ ಕಾಣಿಸಿಕೊಂಡವು. ಅಲ್ಲಿ ಕೃಷ್ಣನು ಯಮನಂತೆ ಸಾವಿರಾರು ಮಂದಿ ನಾಗರನ್ನು, ಮೃಗಗಳನ್ನು ಕೊಲ್ಲುತ್ತಾ ಸಂಚರಿಸುವಾಗ ಕೃಷ್ಣನ ಕೈಯಿಂದ ಅಡಿಗಡಿಗೆ ಪ್ರಯೋಗಿಸಲ್ಪಟ್ಟ ಚಕ್ರವು ಒಂದೊಂದು ಬಾರಿಗೆ ಅನೇಕ ಪ್ರಾಣಿಗಳನ್ನು ಕೊಂದು ತಿರುಗಿ ಕೃಷ್ಣನ ಕೈಗೆ ಬಂದು ಸೇರುತ್ತಿದ್ದಿತು. ಪಿಶಾಚಿಗಳು, ನಾಗರು, ರಾಕ್ಷಸರು ಮುಂತಾದವರನ್ನೆಲ್ಲ ಕೊಲ್ಲುತ್ತಿದ್ದ ಸರ್ವಾತ್ಮಕನಾದ ಆ ಕೃಷ್ಣನ ಆಕಾರವೇ ಆಗ ಭಯಂಕರವಾಗಿ ತೋರಿತು. ಅಸುರರೆಲ್ಲರೂ ಒಟ್ಟುಗೂಡಿದ್ದರು. ಅವರಲ್ಲಿ ಯಾರೂ ಕೃಷ್ಣಾರ್ಜುನರನ್ನು ಜಯಿಸಲಾರದಿದ್ದರು. ಆ ಕೃಷ್ಣಾರ್ಜುನರ ಬಲಕ್ಕೆ ಸಿಕ್ಕಿದ ಪ್ರಾಣಿಗಳನ್ನು ಕಾಪಾಡುವುದಕ್ಕೂ ಆ ದಾವಾಗ್ನಿಯನ್ನು ಆರಿಸುವುದಕ್ಕೂ ದೇವತೆಗಳಲ್ಲಿ ಯಾರಿಗೂ ಸಾಧ್ಯವಾಗದೆ ಅವರು ಹಿಂತಿರುಗಿದರು.
ದೇವತೆಗಳು ಪಲಾಯನ ಮಾಡಿದುದನ್ನು ನೋಡಿ ಇಂದ್ರನು ಕೃಷ್ಣಾರ್ಜುನರ ಪರಾಕ್ರಮಕ್ಕೆ ಮೆಚ್ಚಿ ಮನಸ್ಸಿನಲ್ಲಿಯೇ ಅವರನ್ನು ಕೊಂಡಾಡುತ್ತಿದ್ದನು. ಇಷ್ಟರಲ್ಲಿಯೇ ಒಂದು ಅಶರೀರವಾಕ್ಕು ಅತ್ಯಂತ ಗಂಭೀರ ಧ್ವನಿಯಿಂದ ಇಂದ್ರನನ್ನು ಕರೆಯುತ್ತಾ, ಓ ಇಂದ್ರ, ನಿನ್ನ ಸ್ನೇಹಿತನಾದ ತಕ್ಷಕನೆಂಬ ನಾಗರಾಜನು ಈ ಖಾಂಡವ ವನವು ದಹಿಸಲ್ಪಡುವ ಮೊದಲೇ ಕುರುಕ್ಷೇತ್ರಕ್ಕೆ ಹೋಗಿಬಿಟ್ಟನು. ಯಾವ ವಿಧದಿಂದಲೂ ಯುದ್ಧದಲ್ಲಿ ಕೃಷ್ಣಾರ್ಜುನರನ್ನು ಜಯಿಸುವುದು ನಿನಗೆ ಶಕ್ಯವಲ್ಲವೆಂದು ತಿಳಿ. ಇವರು ಆದಿದೇವತೆಗಳೆಂದು ದೇವಲೋಕದಲ್ಲಿ ಪ್ರಖ್ಯಾತರಾದ ನರನಾರಾಯಣರು. ಇವರ ಪರಾಕ್ರಮವು ವೀರ್ಯವು ಎಂಥದೆಂಬುದು ನಿನಗೂ ತಿಳಿದಿರುವುದು. ಎಂತಹವರಿಗೂ ಇವರು ದುರ್ಜಯರು. ಇದುವರೆಗೆ ಎಲ್ಲಿಯೂ ಇವರು ಪರಾಜಿತರಾದುದು ಇಲ್ಲ. ಇಂಥವರೊಡನೆ ಯುದ್ಧಕ್ಕೆ ನಿಲ್ಲುವುದು ನಿನಗೆ ತರವಲ್ಲ. ಪುರಾಣ ಪುರುಷರು ವೀರಶ್ರೇಷ್ಠರು ಆದ ಇವರಿಬ್ಬರು ಸಕಲ ಲೋಕಗಳಲ್ಲಿರುವ ದೇವತೆಗಳು, ಅಸುರರು, ಯಕ್ಷರು, ರಾಕ್ಷಸರು, ಗಂಧರ್ವರು, ಮನುಷ್ಯರು, ಕಿನ್ನರರು, ನಾಗರು ಮೊದಲಾದವರೆಲ್ಲರಿಗೂ ಪೂಜಾರ್ಹರು. ಇಂದ್ರ, ಆದುದರಿಂದ ದೇವತೆಗಳೊಡನೆ ನೀನು ಈ ವನವನ್ನು ಬಿಟ್ಟು ಹೋಗುವುದೇ ಉಚಿತವು. ಈ ಖಾಂಡವವನ ನಾಶವು ವಿಧಿವಶದಿಂದಲೇ ಸಂಭವಿಸಿದುದೆಂದು ತಿಳಿ ಎಂದಿತು. ದೇವೇಂದ್ರನು ಆ ಮಾತನ್ನು ಕೇಳಿದೊಡನೆ ಅದನ್ನು ಯಥಾರ್ಥವೆಂದು ನಂಬಿ ಕೋಪಾಸೂಯೆಗಳನ್ನು ಬಿಟ್ಟು ಸ್ವರ್ಗಕ್ಕೆ ಹೊರಟು ಹೋದನು. ಹೀಗೆ ಇಂದ್ರನು ಹಿಂತಿರುಗುವುದನ್ನು ನೋಡಿ ದೇವತೆಗಳು ತಮ್ಮ ತಮ್ಮ ಸೈನ್ಯಗಳೊಡನೆ ಆತನನ್ನು ಹಿಂಬಾಲಿಸಿ ಹೋದರು. ಕೃಷ್ಣಾರ್ಜುನರು ಇದನ್ನು ಕಂಡು ಸಿಂಹನಾದವನ್ನು ಮಾಡುತ್ತಾ ನಿರ್ವಿಚಾರವಾಗಿ ಆ ವನವನ್ನೆಲ್ಲ ಸುಡಿಸಿದರು. ಗಾಳಿಯು ಮೇಘವನ್ನು ಚದುರಿಸುವಂತೆ ಅರ್ಜುನನು ಆ ದೇವತೆಗಳನ್ನು ಪಲಾಯನ ಮಾಡಿಸಿ ಖಾಂಡವ ವನದಲ್ಲಿರುವ ಸಮಸ್ತ ಪ್ರಾಣಿಗಳನ್ನು ತನ್ನ ಬಾಣ ಸಮೂಹಗಳಿಂದ ಪ್ರಹರಿಸುತ್ತಿದ್ದನು. ಅರ್ಜುನನ ಬಾಣಗಳಿಂದ ಅಲ್ಲಿನ ಪ್ರಾಣಿಗಳೆಲ್ಲವೂ ಛಿನ್ನ ಭಿನ್ನಗಳಾಗಿ ಒಂದಾದರೂ ಅಲ್ಲಿಂದ ಹೊರಗೆ ಹೋಗಲು ಶಕ್ಯವಿಲ್ಲದಿದ್ದಿತು. ಅರ್ಜುನನು ಪ್ರಯೋಗಿಸುವ ಬಾಣಗಳಾದರೂ ಅಮೋಘವಾದವು. ಆ ಅರ್ಜುನನನ್ನು ಎದುರಿಸಿ ಯುದ್ಧ ಮಾಡುವ ವಿಚಾರವು ಹಾಗಿರಲಿ, ರಾಕ್ಷಸಾದಿ ಮಹಾಭೂತಗಳು ಕೂಡ ಅವನನ್ನು ಕಣ್ಣೆತ್ತಿಯೂ ನೋಡಲಾರದೆ ಹೋದವು. ಒಮ್ಮೊಮ್ಮೆ ಅವನು ಒಂದೊಂದೇ ಬಾಣಕ್ಕೆ ನೂರು ಪ್ರಾಣಗಳನ್ನು ತೆಗೆಯುತ್ತಿದ್ದನು. ಒಮ್ಮೊಮ್ಮೆ ಒಂದೇ ಪ್ರಾಣಿಯನ್ನು ನೂರು ಬಾಣಗಳಿಂದ ಕೊಲ್ಲುತ್ತಿದ್ದನು. ಅಲ್ಲಿನ ಪ್ರಾಣಿಗಳೆಲ್ಲವೂ ಸಾಕ್ಷಾತ್ತಾಗಿ ಯಮನೇ ಬಂದು ತಮ್ಮನ್ನು ಕೊಲ್ಲುವಂತೆ ಭಾವಿಸಿ ಅಗ್ನಿಯಲ್ಲಿ ಬಿದ್ದು ಬೂದಿಯಾದವು. ಜಲಾಶಯಕ್ಕೆ ಹೋದರೂ ಹಳ್ಳ ತಿಟ್ಟುಗಳಲ್ಲಿ ಅವಿತುಕೊಂಡರೂ ಅವು ಬದುಕಲಾರದೆ ಹೋದವು. ಆ ಬೆಂಕಿಯ ಕಾವು ಪಿತೃಲೋಕದಲ್ಲಿರುವ ದೇವತೆಗಳಿಗೂ ಮುಟ್ಟಿತು. ಅನೇಕ ಪ್ರಾಣಿಗಳು ದುಃಖದಿಂದ ಅರಚಿಕೊಂಡವು. ಆನೆ, ಜಿಂಕೆ, ಹುಲಿ ಇವೆಲ್ಲ ಕೂಗಿಕೊಳ್ಳುವಾಗ ಆ ಪ್ರಾಣಿಗಳ ಕೂಗಿನ ಧ್ವನಿಯಿಂದ ಗಂಗೆಯಲ್ಲಿಯೂ ಸಮುದ್ರದಲ್ಲಿಯೂ ಅಡಗಿದ್ದ ಮತ್ಸ್ಯಾದಿ ಜಲಜಂತುಗಳು, ಆಕಾಶದಲ್ಲಿ ವಿದ್ಯಾಧರ ಗಣಗಳು, ಇನ್ನೂ ಇತರ ಪ್ರಾಣಿಗಳೆಲ್ಲವೂ ಭಯಪಟ್ಟು ನಡುಗಿದವು. ಆಗ ಕೃಷ್ಣಾರ್ಜುನರನ್ನು ನೋಡಿ ನೋಡುವುದಕ್ಕೆ ಯಾವ ಪ್ರಾಣಿಗೂ ಶಕ್ಯವಾಗಲಿಲ್ಲ.
ಇಷ್ಟರಲ್ಲಿ ಆ ವನದ ಒಂದು ಕಡೆಯಿಂದ ಕೆಲವು ಮಂದಿ ಯಕ್ಷರು, ರಾಕ್ಷಸರು, ಅಸುರರು, ನಾಗರು ತಪ್ಪಿಸಿಕೊಂಡು ಹೋಗುವುದನ್ನು ನೋಡಿ ಕೃಷ್ಣನು ಚಕ್ರಾಯುಧವನ್ನು ಪ್ರಯೋಗಿಸಲು ಆ ಚಕ್ರ ವೇಗದಿಂದ ಚಿನ್ನ ಭಿನ್ನವಾದ ದೇಹಗಳೊಡನೆ ಅವರೆಲ್ಲರೂ ಬಿದ್ದರು. ಮಹಾಕಾಯವುಳ್ಳ ಇನ್ನೂ ಅನೇಕ ಪ್ರಾಣಿಗಳು ಅಗ್ನಿಯಲ್ಲಿ ಬಿದ್ದು ದಗ್ಧವಾಗುತ್ತಿದ್ದವು. ಆ ಪ್ರಾಣಿಗಳ ಮಾಂಸದಿಂದಲೂ ರಕ್ತ ಪ್ರವಾಹದಿಂದಲೂ ಕೊಬ್ಬಿನಿಂದಲೂ ತೃಪ್ತನಾಗಿ ಅಗ್ನಿಯು ಮೇಲೆ ಮೇಲೆ ತನ್ನ ನಾಲಿಗೆಯನ್ನು ಆಕಾಶದವರೆಗೆ ನೀಡುವಂತೆ ಹೊಗೆಯಿಲ್ಲದೆ ಜ್ವಲಿಸುತ್ತಿದ್ದನು. ಉರಿಯುವ ಕಣ್ಣುಗಳು, ಜ್ವಲಿಸುವ ನಾಲಗೆಯು, ಬಿಚ್ಚಿದ ದೊಡ್ಡ ಬಾಯಿಯು, ಊರ್ಧ್ವಕೇಶಗಳು ಉಳ್ಳ ಪಿಂಗಾಕ್ಷನಾದ ಪಿಂಗಳಾಕ್ಷನಾದ ಆ ಅಗ್ನಿದೇವನು ಅಲ್ಲಿನ ಪ್ರಾಣಿಗಳ ಕೊಬ್ಬಿನಿಂದ ಸಂಪೂರ್ಣ ತೃಪ್ತನಾದನು. ಕೃಷ್ಣಾರ್ಜುನರು ಬಡಿಸಿದ ಈ ಔತಣದಿಂದ ಅಗ್ನಿಯು ಅಮೃತವನ್ನು ಪಡೆದಂತೆ ತೃಪ್ತಿಯನ್ನು ಹೊಂದಿದನು. ಇಷ್ಟರಲ್ಲಿಯೇ ಮಯನೆಂಬ ಅಸುರನೊಬ್ಬನು ತಕ್ಷಕನ ಗೃಹದಿಂದ ಅತಿವೇಗವಾಗಿ ತಪ್ಪಿಸಿಕೊಂಡು ಓಡಿಹೋಗುವುದನ್ನು ಕೃಷ್ಣನು ನೋಡಿದನು. ಆಗ ಅಗ್ನಿಯು ಜಟಾಧಾರಿಯಾದ ಪುರುಷನಂತೆ ಕಾಣಿಸಿಕೊಂಡು ಮೇಘಧ್ವನಿಯಿಂದ ಕೃಷ್ಣನನ್ನು ಕುರಿತು ಆ ಅಸುರನನ್ನು ತನಗೆ ಆಹಾರವಾಗಿ ಕೊಡಬೇಕೆಂದು ಪ್ರಾರ್ಥಿಸಿದನು. ಅವನು ದೈತ್ಯಶಿಲ್ಪಿ ಎಂಬುದನ್ನು ಕೃಷ್ಣನು ತಿಳಿದು ಅವನನ್ನು ಕೊಲ್ಲುವುದಕ್ಕಾಗಿ ಚಕ್ರವನ್ನೆತ್ತಿ ನಿಂತನು. ಆಗ ಮಯನು ಕೃಷ್ಣನು ಕೈಯಲ್ಲಿ ಹಿಡಿದಿರುವ ಚಕ್ರವನ್ನು ಅಗ್ನಿಯು ತನ್ನನ್ನು ಭಕ್ಷಿಸುವ ಆತುರದಲ್ಲಿ ಇರುವುದನ್ನು ನೋಡಿ ಅರ್ಜುನನನ್ನು ಕುರಿತು, ಅರ್ಜುನ, ನನ್ನನ್ನು ರಕ್ಷಿಸು, ಬೇಗನೆ ಬಾ ಎಂದನು. ಓ ಜನಮೇಜಯ ರಾಜ, ಹೀಗೆ ಅತ್ಯಂತ ಭೀತಿಯಿಂದ ಅರಚುವ ಹೀನ ಧ್ವನಿಯು ಅರ್ಜುನನ ಕಿವಿಗೆ ಬಿದ್ದೊಡನೆ ಮರಹೊಕ್ಕವರನ್ನು ರಕ್ಷಿಸುವ ಸ್ವಭಾವವುಳ್ಳ ಅರ್ಜುನನು ಮಾತಿನಿಂದಲೇ ಅವನಿಗೆ ಪ್ರಾಣದಾನವನ್ನು ಮಾಡುವಂತೆ ಭಯಪಡಬೇಡವೆಂದು ವರವನ್ನು ಉತ್ತರವನ್ನು ಕೊಟ್ಟನು. ಅರ್ಜುನನ ಬಾಯಿಂದ ಈ ಅಭಯ ವಾರ್ತೆಯು ಹೊರಟೊಡನೆ ಕೃಷ್ಣನು ನಮುಚಿ ಸಹೋದರನಾದ ಆ ಮಯನನ್ನು ಕೊಲ್ಲಲು ಇಷ್ಟಪಡದೆ ಮೇಲೆತ್ತಿದ್ದ ಚಕ್ರವನ್ನು ಕೆಳಕ್ಕಿಳಿಸಿದನು. ಅಗ್ನಿಯು ಅವನನ್ನು ದಹಿಸದೆ ಬಿಟ್ಟನು. ಹೀಗೆ ಅಗ್ನಿಯು ಕೃಷ್ಣಾರ್ಜುನರಿಂದ ರಕ್ಷಿತನಾಗಿ ಇಂದ್ರನ ಭಯವಿಲ್ಲದೆ ಹದಿನೈದು ದಿನಗಳವರೆಗೆ ಆ ವನವನ್ನು ದಹಿಸಿದನು. ಆ ವನವೆಲ್ಲ ದಹಿಸಲ್ಪಡುವಾಗ ಅಶ್ವಸೇನನೊಬ್ಬನು, ಮಯನೊಬ್ಬನು, ಶಾರಂಗಕಗಳೆಂಬ ನಾಲ್ಕು ಪಕ್ಷಿಗಳು, ಈ ಆರು ಜೀವಗಳು ಮಾತ್ರ ಅಗ್ನಿಗೆ ಆಹುತಿಯಾಗದೆ ಬದುಕಿಕೊಂಡವು. ಇದು ಇನ್ನೂರ ಐವತ್ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.